ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನನ್ನ ಅಡುಗೆ ಮನೆನ ಹೇಗೆ ನಾನು ಮೇಂಟೈನ್ ಮಾಡ್ತೀನಿ ಅಂತ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಅದೇನಪ್ಪ ಅಂದರೆ, ಈಗ ನೈಟು ನಾನು ಮಲಗತ್ತಿಗೆ ಏನು ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ನೋಡಿ, ಪಾತ್ರೆ ಎಲ್ಲ ತೊಳೆದು ಇದಕ್ಕೆ ಅಡುಗೆ ಸೋಡಾ ಮತ್ತು ಬಿಸಿನೀರು ಹಾಕಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಅದನ್ನು ಹಾಕಿ ಮತ್ತು ಸ್ಕ್ರಬ್ಬೆಲ್ಲ ಅದಕ್ಕೂ ಹಾಕಿ, ಮತ್ತು ಇಲ್ಲಿ ನೋಡಿ ಸಬೀನೆಲ್ಲ ಇಟ್ಟು ಮುಚ್ಚಿಟ್ಬಿಡ್ತೀನಿ ಇದರೊಳಗಡೆ, ಅಂದರೆ ಏನಾದರೂ ಹುಳ ಪಳ ಹೋಗಬಾರ್ದು ಅಂತ. ಏಕೆಂದರೆ ಇದರಲ್ಲೇ ನಾವು ಪಾತ್ರೆ ತೊಳೆದು ನಾವು ಅದರಲ್ಲೇ ಅಡುಗೆ ಮಾಡೋದು ಹಾಗಿರೋದ್ರಿಂದ ಇದನ್ನೆಲ್ಲ ಸ್ವಲ್ಪ ಹೈಜೆನಿಕ್ಕಾಗಿ ನಾನು ಮೇಂಟೈನ್ ಮಾಡ್ತೀನಿ. ಮತ್ತು ಇಲ್ಲಿ ಕೊಳ ಇದೆಯಲ್ಲ ಫ್ರೆಂಡ್ಸ್, ಇದನ್ನು ನಾನು ಈ ನೋಡಿ ವೇಸ್ಟೇಜ್ ಇರುತ್ತೆ ನೋಡಿ, ಅಂದರೆ ಇದು ಆಗೋಗಿರುತ್ತೆ ನಾವು ಯೂಸ್ ಮಾಡಿ, ಆದರೆ ಇದರೊಳಗಡೆ ಸ್ವಲ್ಪ ಪೇಸ್ಟ್ ಇರುತ್ತೆ. ಇದನ್ನೇನು ಮಾಡ್ತೀನಿ, ತೊಗೊಂಡು ಹೀಗೆ ಇದಕ್ಕೆಲ್ಲ ನೋಡಿ ಹಚ್ಬಿಟ್ಟು ಈ ಥರ ಎಲ್ಲ ಹಚ್ಚಿ ಇದಕ್ಕೆ ಇದನ್ನೇನು ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡಿ ಅವಾಗವಾಗ ಮಾಡ್ತಾಯಿರ್ತೀನಿ ಫ್ರೆಂಡ್ಸ್ ನಾನು. ಅದಕ್ಕೆ ನೀಟಾಗಿದೆ, ನಿಮಗೆ ಹಚ್ಚಿ ತೋರಿಸ್ತಾ ಇರೋದು. ಹೀಗೆಲ್ಲ ಹೆಚ್ಚಿ ಇದ್ರ ಮೇಲೆ ಹಚ್ಬಿಟ್ಟು ಇದನ್ನು ಸ್ಕ್ರಬ್ ಹಾಕ್ಕೊಂಡು ನೋಡಿ, ಸ್ಕ್ರಬ್ ಇದೆಯಲ್ಲ, ಈ ಕೊಳ ಎಲ್ಲ ಉಜ್ಜೋಕ್ಕೆ ಅಂತಲೇ ಒಂದು ಸ್ಕ್ರಬ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಥರ ಸ್ವಲ್ಪ ರಫ್ ರಫ್ ಇರುತ್ತೆ ಇದು. ಇದರಲ್ಲಿ ಎಲ್ಲ ಈ ಥರ ಉಜ್ಜಿಬಿಡ್ತೀನಿ. ಎಲ್ಲ ಉಜ್ಜಿಬಿಟ್ಟು ನಿಮ್ಗೆ ತೋರಿಸ್ತಾ ಇರೋದಷ್ಟೇ, ಎಲ್ಲ ಉಜ್ಜಿ ತೊಳೆದಿಟ್ಟಿದ್ದೀನಿ ನಾನು, ತೋರಿಸ್ತಾ ಇರೋದು. ಹೀಗೆಲ್ಲ ಉಜ್ಜಿ ಎಲ್ಲ ಮಾಡಿ ಮತ್ತು ಅದನ್ನು ನೀಟಾಗಿ ತೊಳೆದು, ಇದೆಲ್ಲ ನಂದು ಎಲ್ಲ ಕೆಲಸ ಆದಮೇಲೆ ಇದೆಲ್ಲ ತೊಳೆದು ನೀಟಾಗಿ ಒರೆಸಿ ಇಟ್ಬಿಟ್ಟಿರ್ತೀನಿ ಫ್ರೆಂಡ್ಸ್. ಅಂದರೆ ಕೆಲಸ ಎಲ್ಲ ಮುಗ್ದೋಗಿರುತ್ತೆ ಅನ್ನೋ ಲಾಸ್ಟಿಗೆ ಇಟ್ಕೋತೀನಿ ಅದು. ಇದೊಂದು 2 ತಿಂಗಳಿಗೆ ಆ ಥರ ಮಾಡ್ತೀನಿ. ಹಂಗಾಗಿ ಸ್ವಲ್ಪ ನೀಟಾಗಿ ಮೇಂಟೈನ್ ಆಗಿದೆ. ಒಂದು 12 ವರ್ಷ ಆಯಿತು ಫ್ರೆಂಡ್ಸ್ ನಮ್ಮನೆ ಕಟ್ಟಿ, ಹಾಗಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೋಡಿ, ನೈಟ್ ಮಲಗತ್ತಿಗೆ ನಾನು ಫುಲ್ಲೆಲ್ಲ ಕ್ಲೀನ್ ಮಾಡಿ, ಇದು ಪೇಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಇಟ್ಟಿದ್ದು ನೋಡಿ, ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ಇದೆಲ್ಲ ಸ್ಲ್ಯಾಬೆಲ್ಲ ಒರೆಸಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದೊಳತ್ತಿಗೆ ನಾವು ಸೀದಾ ನಾವು ಅಡುಗೆ ಮನೆಗೆ ಬರೋದು. ಎಲ್ಲ ನೀಟಾಗಿದ್ದರೆ ನಮಗೂ ಅಡುಗೆ ಮಾಡೋಕ್ಕೆ ತಿಂಡಿ ಮಾಡೋಕ್ಕೆ ಖುಷಿಯಾಗುತ್ತೆ. ನೋಡಿ ಎಲ್ಲ ನೋಡಿ ಹೀಗೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಬಿಡ್ತೀನಿ ನೈಟು. ನಾನು ಮುಂಚೆಯಿಂದ ಅದೇ ಅಭ್ಯಾಸ ಫ್ರೆಂಡ್ಸ್. ಏಕೆಂದರೆ ನಾವು ನೈಟ್ ಆಗಾಗ್ಗೆ ಇಟ್ಬಿಟ್ಟು ಮಲ್ಕೊಂಬಿಟ್ರೆ ಏನಾಗುತ್ತೆ, ಈ ಜಿರಳೆಗಳು ಅದು ಇದು ಹುಳ ಆ ಥರ ಎಲ್ಲ ಬಂದು ಮತ್ತೆ ಎಲ್ಲ ಗಲೀಜು ಗಲೀಜು ಅನಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇರೋದ್ರಲ್ಲೇ ನೀಟಾಗಿ ಹೀಗೆ ಮೇಂಟೈನ್ ಮಾಡ್ತೀನಿ ನಾನು. ಮತ್ತು ಲಾಸ್ಟ್ ವಿಡಿಯೋದಲ್ಲಿ ನಾನು ಸ್ಟೌವೆಲ್ಲ ಏನು ಅಡುಗೆ ಸೋಡಾ ಹಾಕಿ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ದೆ. ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು ಹೇಗೆ ಕ್ಲೀನ್ ಮಾಡ್ತೀರಿ ಅಂತ. ಅದಕ್ಕೆ ನಾನು ಅದನ್ನು ಏನು ಮಾಡ್ತೀನಿ ಯಾವ ಥರ ಅಂದರೆ, ಇದು ಅಡುಗೆ ಸೋಡಾ, ಇದನ್ನು ಇದಕ್ಕೆ ಸ್ವಲ್ಪ ಹಾಕೋತೀನಿ, ಒಂದು ಸ್ಪೂನಷ್ಟು ಹಾಕ್ಕೋತೀನಿ. ಅಂದರೆ ಎಷ್ಟು ಬೇಕೋ ಅಷ್ಟು, ನಾನು ಸ್ಟೌವ್ಗೆ ಎಷ್ಟು ಯೂಸ್ ಮಾಡ್ತೀನಿ. ಸ್ಟೌವ್ ಚಿಕ್ಕದಾದರೆ ಸ್ವಲ್ಪ, ದೊಡ್ಡದಾದರೆ ಸ್ವಲ್ಪ, ಅದರ ಮೇಲೆ ನಿಮ್ಮ ಇದಕ್ಕೆ ಸರಿಯಾಗಿ ಹಾಕ್ಕೊಂಡು ನೋಡಿ, ಇಷ್ಟು ಹಾಕ್ಕೋತೀನಿ ಸಾಕು ನಮ್ಮ ಸ್ಟವ್ ಕ್ಲೀನ್ ಮಾಡೋಕ್ಕೆ. ಅಂದರೆ ರೆಗ್ಯುಲರ್ ಮಾಡ್ತೀನಲ್ಲ ಫ್ರೆಂಡ್ಸ್, ಅಷ್ಟು ಗಲೀಜಿರಲ್ಲ. ಈ fish fry non veg use ಮಾಡಿದಾಗ ಸ್ವಲ್ಪ ಇದಾಗಿರುತ್ತೆ, ಅಂದರೆ ಗಲೀಜು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿ ಕ್ಲೀನ್ ಮಾಡಬೇಕು. ನೋಡಿ, ಈಗ ಇದು ಮಿಕ್ಸ್ ಮಾಡಿಟ್ಟಿದ್ದೀನಿ. ನೋಡಿ, ಇದು ಮಿಕ್ಸ್ ಮಾಡಿ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ಇದಿರುತ್ತಲ್ಲ, ಇದನ್ನೆಲ್ಲ ಎತ್ಬಿಟ್ಟು ಇದೆಲ್ಲ ಎತ್ತಿಟ್ಬಿಡ್ತೀನಿ. ನೋಡಿ, ಇದು ಅಷ್ಟೇ, ಇದನ್ನು ತೆಗೆದಿಟ್ಬಿಡ್ತೀನಿ. ತೆಗೆದಿಟ್ಟು ಎಲ್ಲನೂ ಅದೇ ಥರ ಮಾಡ್ತೀನಿ. ಆವಾಗ ಇದು ಸ್ಕ್ರಬ್ ಇದೆ ನೋಡಿ, ಇದರಲ್ಲಿ ಸ್ವಲ್ಪ ಹೀಗೆ ಹತ್ಕೊಂಡು ಹತ್ಕೊಂಡು ನಿಮಗೆ ತೋರಿಸ್ತಾ ಇರೋದು ಫ್ರೆಂಡ್ಸ್. ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ, ಹೇಗೆ ಕ್ಲೀನ್ ಮಾಡೋದು ಅಂತ ಅವರು ಕೇಳಿದರು, ಅದಕ್ಕೋಸ್ಕರ ನೋಡಿ ಹೀಗೆ ಹೀಗೆಲ್ಲ ಹಚ್ಚಿ, ಹೀಗೆಲ್ಲ ಹಚ್ಚಿ, ಇದಕ್ಕೆಲ್ಲ ಹಚ್ಚಬೇಕು ಹೀಗೆ. ನೋಡಿ, ಹೀಗೆಲ್ಲ ಹಚ್ಚಿ ಮಾಡಿದ್ರೆ ಎಂಥ ಜಿಡ್ಡಿದ್ರೂ ಹೋಗ್ಬಿಡುತ್ತೆ ಫ್ರೆಂಡ್ಸ್, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಕೈಗೂ ಏನೋ ಬೇರೆ ಬೇರೆ ನಾವೇನೇನೋ ಕೆಮಿಕಲಾಗಿ ಕ್ಲೀನ್ ಮಾಡೋದ್ರಿಂದ ಕೈಗೂ ನಮ್ಮ ಸ್ಕಿನ್ನೆಲ್ಲ ಹಾಳಾಗುತ್ತೆ. ಆದರೆ ಇದು ಅಡುಗೆ ಸೋಡಾ ಆಗೋದ್ರಿಂದ ಏನೂ ಆಗಲ್ಲ. ನನಗೆ ಇಲ್ಲಿ ತನಕ ಏನೂ ಆಗಿಲ್ಲ. ಹಾಗಾಗಿ ನಾನು ಇದೇ ಮೆಥಡನ್ನ ಫಾಲೋ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಸ್ವಿಚ್ ಬೋರ್ಡೆಲ್ಲ ಇದೆಯಲ್ಲ, ಇದನ್ನು ಹಾಗೆ ನಾನು ಈ ಪೇಸ್ಟ್ ತೋರಿಸಿದ್ನಲ್ಲ, ಅದನ್ನೇ ಸ್ವಲ್ಪ ಪೇಸ್ಟೆಲ್ಲ ಹಚ್ಬಿಟ್ಟು ಅದನ್ನು ನೀಟಾಗಿ ಒಂದು ಬಟ್ಟೆಲಿ, ಅಂದರೆ ಡ್ರೈ ಬಟ್ಟೆಲಿ ಹಾಗೆ ನೀಟಾಗಿ ಒರೆಸ್ತೀನಿ. ಅದರಲ್ಲಿ ಒಂಥರ ಈ ನಾವು ಒಗ್ಗರಣೆ ಎಲ್ಲ ಹಾಕಿರ್ತೀವಿ, ಅದೆಲ್ಲ ಸಿಡಿದು ಒಂಥರ ಜಿಡ್ಡು ಜಿಡ್ಡು ಥರ ಆಗಿಬಿಡುತ್ತೆ. ಇದು ಅವಾಗವಾಗ ನಾನು ಮಾಡೋದ್ರಿಂದ ನೋಡಿ ಏನು ಗಲೀಜು ಅನಿಸಲ್ಲ. ಎಲ್ಲ ಸ್ವಿಚ್ ಬೋರ್ಡು ನಾನು ಇದೇ ಥರ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಇಂಡಕ್ಷನ್ ಸ್ಟೌವು ಅಷ್ಟೇ, ನಾನು ಅಡುಗೆ ಸೋಡಾ ಇದರಲ್ಲೇ ಈಗ ತೋರಿಸಿದ್ನಲ್ಲ ಮೆಥಡ್ಡು, ಅದೇ ಥರ ಕ್ಲೀನ್ ಮಾಡ್ತೀನಿ. ಇದು 10 ವರ್ಷ ಆಯಿತು ಫ್ರೆಂಡ್ಸ್, ಆದರೆ ತುಂಬ ಯೂಸ್ ಆಗುತ್ತೆ ಇದು ಇಂಡಕ್ಷನ್ನು ನನಗೆ. ಬೆಳಗ್ಗೆ ಕಾಫಿ ಮಾಡೋದು ಅಷ್ಟೇ, ಒಂದು ನಿಮಿಷದಲ್ಲಿ ಕಾಫಿ ಆಗೋಗುತ್ತೆ. ಡಿಕಾಕ್ಷನ್ ಹಾಲು ಮಿಕ್ಸ್ ಮಾಡೋದು, ಮತ್ತು ಹಾಲು ಕಾಯಿಸೋದು, ಬಿಸಿ ನೀರು ಕಾಯಿಸೋದು ತುಂಬ ಮ್ಯಾಕ್ಸಿಮಮ್ ನಾನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಗ್ಯಾಸು ಸೇವ್ ಆಗುತ್ತೆ, ಆ ದೃಷ್ಟಿಯಿಂದ ನಾನು ಮಾಡ್ತೀನಿ. ಕರೆಂಟ್ ಬಿಲ್ಲು ಜಾಸ್ತಿ ಬರೋಲ್ಲ ಫ್ರೆಂಡ್ಸ್ ಇದರಲ್ಲಿ, ಅದಕ್ಕೋಸ್ಕರ ಇದು ಮ್ಯಾಕ್ಸಿಮಮ್ ನಾನು ಯೂಸ್ ಮಾಡ್ತೀನಿ. ಮತ್ತು ಇಲ್ಲಿ ಅವನ್ನು ಇದೆ ನೋಡಿ ಫ್ರೆಂಡ್ಸ್, ಇದು ಅಷ್ಟೇ ನಾವು ಗೃಹ ಪ್ರವೇಶ ಅಂದರೆ ಈ ಮನೆಗೆ ಹೊಸ್ದಾಗಿ ಬಂದಾಗ ತೊಗೊಂಡಿದ್ದು, 12 ವರ್ಷ ಆಯಿತು ನೋಡಿ. ಇದು ಒಳಗಡೆನೂ ಅಷ್ಟೇ, ನಾನು ಎಲ್ಲ ಅಡುಗೆ ಸೋಡಾ ಹಾಕಿ ಕ್ಲೀನ್ ಮಾಡೋದು ಇದೆಲ್ಲ ಹೀಗೆ. ನನಗೆ ಮುಂಚೆಯಿಂದ ಕ್ಲೀನಿಂಗ್ದು ಸ್ವಲ್ಪ ಮುಂಚೆಯಿಂದ ಇದೆ ಫ್ರೆಂಡ್ಸ್. ಕ್ಲೀನಾಗಿದ್ದರೆ ನನಗೆ ಒಂಥರ ಅದು ನೆಮ್ಮದಿ ಅನಿಸುತ್ತೆ. ಗಲೀಜು ಗಲೀಜಿದ್ರೆ ಒಂಥರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ಥರ ಎಲ್ಲ ನೈಟೆಲ್ಲ ಎಷ್ಟೇ ಸುಸ್ತಾಗಿದ್ದರೂ ನಾನು ನೀಟಾಗೆಲ್ಲ ಕ್ಲೀನ್ ಮಾಡೇ ಮಲಗೋದು. ನಮ್ಮನೆ ಜಿರಳೆನೇ ಇಲ್ಲ ಫ್ರೆಂಡ್ಸ್, ಇದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಜ. ಏಕೆಂದರೆ ಇದು ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಅದ್ರ ಮೇಲೆ. ಹಾಗಾಗಿ ನೋಡಿ ಹೀಗೆ ಮತ್ತು ನಾನು ಇದು ಮುಸ್ರೆ ಬಟ್ಟೆ ಇರುತ್ತಲ್ಲ ಫ್ರೆಂಡ್ಸ್, ಡೈಲಿ ಚೇಂಜ್ ಮಾಡ್ತೀನಿ. ಈ ಹಳೇದು ಇರುತ್ತೆ ನೋಡಿ, ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಕಾಟನ್ನು, ಅದು ನಾನು ಸ್ವಲ್ಪ ಟೈಲರ್ ಕೆಲಸನೂ ಮಾಡ್ತೀನಿ. ಹಾಗೆ ಇದನ್ನು ನೋಡಿ ಎಲ್ಲ ಹೊಲ್ದು ಸ್ಟಿಚ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ನಾಲ್ಕು ಕಡೆಯೂ ಸ್ಟಿಚ್ ಮಾಡಿ ಇದನ್ನೇ ನಾನು ಮುಸ್ರೆ ಬಟ್ಟೆ ಥರ ಅಡುಗೆ ಮನೇಲಿ ಬಟ್ಟೆನ ಯೂಸ್ ಮಾಡ್ತೀನಿ. ಅದಕ್ಕೆ ಅಂತ ಸಪ್ರೇಟ್ ದುಡ್ಡು ಕೊಟ್ಟೆ ಅಂತಾರಲ್ಲ, ಇದು ಹಾಳಾದಂಗೆ ಹಾಳಾದಂಗೆ ಚೇಂಜ್ ಮಾಡ್ತಾಯಿರ್ತೀನಿ. ಡೈಲಿ ಚೇಂಜ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಎರಡು ತೊಗೋತೀನಿ ನಾನು ಬಟ್ಟೆ, ಒಂದು ಡ್ರೈ ಒಂದು ಹಸಿದು ಅಂತ. ಒದ್ದೆದೆಲ್ಲ ಒರ್ಸೋಕೆ ಒಂದು ಬಟ್ಟೆ ಇಟ್ಕೋತೀನಿ, ಮತ್ತು ಈ ಬಿಸಿ ಪಾತ್ರೆ ಎಲ್ಲ ಇಟ್ಕೊಳ್ಳೋಕ್ಕೆ ಇದನ್ನು ಇಟ್ಕೋತೀನಿ. ಮತ್ತು ಈ ಚಿಮಣಿನೂ ಅಷ್ಟೇ ಫ್ರೆಂಡ್ಸ್, ಅಡುಗೆ ಸೋಡಾ ಮತ್ತು ವಿನಿಗರ್ ಹಾಕಿ ನನಗೆ ಆವಾಗಲೇ ಸ್ಟವ್ ಹೆಂಗೆ ಕ್ಲೀನ್ ಮಾಡಿದೆ ಹಂಗೆ ಇದು ಸ್ಕ್ರಬ್ಬಲ್ಲಿ ಉಜ್ಜಿಬಿಟ್ಟು ಆಮೇಲೆ ಬಟ್ಟೆಲೆಲ್ಲ ಅದನ್ನು ಒರೆಸ್ಬಿಡ್ತೀನಿ. ಹೀಗೆ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು friends. Thank you so much.